ನಿಜ ಹೇಳು.
ಸ್ವಾಮಿ, ಯಾರು ಸ್ವಾಮಿ? ಯಾರು ಗೊತ್ತಿಲ್ಲದೆ ಯಾರು ಅಂತ ನಾವೇನು ಹೇಳ್ಬೇಕು?
ಬೆಂಕಿ ಹತ್ತು ನಿನ್ನ ಸ್ವಾಮಿಯನ್ನ ಪದಕ್ಕೆ. ಮನೆಯಲ್ಲಿ ಯಾರಿಲ್ಲಂತ ಕಂಡ ಕಂಡ ಮೆಂಡರನ್ನು ಮನೆಗೆ ಕರೆಸಿ ಸತ್ತಂದಾಡುವ ಬಂಡ ರಂಡೆಯ ನೀವು.
ಮಾವ, ನೀವು ತಿಳ್ಕೊಂಡ ಹಾಗೆ ನಾನು ಯಾವ ರೀತಿನೂ ಹೀನ ಕೆಲಸ ಮಾಡಿಲ್ಲ ಮಾವ. ಅದೇ ಅಲ್ಲದೆ ನಮ್ಮ ಮನೆತನಕ್ಕೆ ಮರ್ಯಾದೆ ಕಳೆಯುವಂತ ಕೆಲಸ ನಾವೇನು ಮಾಡಿಲ್ಲ ಮಾವ, ನಾವೇನು ಮಾಡಿಲ್ಲ.
ದಿಕ್ಕಿಲ್ಲದವನಿಗೆ ಸಿಕ್ಕವನಿಗೆ ಗಂಡೆಂದು ಹೂವಾಗಿ ಬಂದು ಹಾವಾಗಿ ಕಚ್ಚಿ ಬಿಟ್ಟಲ್ಲೇ ನನ್ನ ತಮ್ಮನ ಹೆಂಡತಿಯಾಗಿ.
ಸ್ವಾಮಿ, ಸ್ವಾಮಿ, ನಾವಂತ ನಮ್ಮ ಪತಿ ಜೊತೆಗೆ ಕಳ್ಳಂಕ ತರುವ ಕೆಟ್ಟ ಹೆಣ್ಣುಗಳು ನಾವೆಲ್ಲ ಸ್ವಾಮಿ. ಭಾರತಾಂಬೆ ನೆಲದಲ್ಲಿ ಹುಟ್ಟಿರುವ ಈ ಮಣ್ಣಿನ ಮಕ್ಕಳಿದ್ದೀವಿ ಸ್ವಾಮಿ. ನಾವು ಯಾವತ್ತಿಗೂ ಅಂತ ಕೆಟ್ಟ ಕೆಲಸ ಮಾಡಿಲ್ಲ.
ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಜಗತ್ತಿನ ಕಣ್ಣು ಕಾಣಲ್ಲ ಅಂತ ತಿಳಿದುಕೊಂಡಿದ್ರವ್ಯಾ? ಅದು ನಿಮ್ಮಂತ ಕಾಮರ್ಯರು ಅದು ನಿಮ್ಮಂತ ಕಾಮರ್ಯರು ತಪ್ಪ ಕಲ್ಪನೆ ಕಲ್ಪನೆ. ಪ್ರತ್ಯಕ್ಷ ಕಣ್ಣ ಮೇಲೆ ಇನ್ನೇನಿದೆ ಈ ಸಮಾಜದಲ್ಲಿ?
ಸ್ವಾಮಿ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕಾಗಿದೆ ಸ್ವಾಮಿ. ಈ ನಮ್ಮ ಸೀನ ಮಣ್ಣಿನ ಮಡಿಕೆಯಲ್ಲಿ ಯಾವತ್ತಿಗೂ ಮಸೆ ಬೆಳೆದಿಲ್ಲ ಸ್ವಾಮಿ, ಮಸೆ ಬೆಳೆದಿಲ್ಲ. ಸತ್ಯವಾಗೂ ನಾವು ಕರೀತಾರೆ ಸ್ವಾಮಿ ನಮ್ಮ
ಕಾವೇರಿಯಿಂದ ಗೋದಾವರಿವರೆಗೆ ಹಬ್ಬಿದ ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿ ಬಂದ ಗಂಡನಿಗೆ ಮೋಸ ಮಾಡುವ ಪಾಪಿಗಳು ನೀವು. ಈಗ ನಿಮ್ಮ ಮಾತನ್ನು ನಾನು ನಂಬಲಾರೆ.
ಸ್ವಾಮಿ.
ಬೇಡ ಕಾವೇರಿ, ಉಚ್ಚರಿಸಬೇಡ ಈ ಪಾಪಿಗೆ. ಸ್ವಾಮಿಯನ್ನು ಅವಪತ್ರಕ್ಕೆ ಉಚ್ಚರಿಸಿದರೆ ಗಾಯದ ಮೇಲೆ ಬರೆಯದಂತೆ ಆಗುತ್ತದೆ. ಕಾವೇರಿ, ಪತಿಯೇ ಪರಮಾತ್ಮ ನಂಬಿ ಬಂದರು ನೀನು ಇಂದು ಪ್ರೇತಾತ್ಮಕ್ಕೆ ಹೋಗಲನ್ನ ಹೇಗಿಸಿಕೊಳ್ಳಲಿ ಈ ಶಾಖವನ್ನು? ಒಂದು ಕಡೆ ಒಂದು ಕಡೆ ನಿಮ್ಮ ಪ್ರೀತಿ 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 ಚಲ್ಲಾಡದ ಶೋಕ. ಈ ಶಾಖ ತಡುವ ಮುನ್ನ ನನಗೆ ಕೊಟ್ಟು ಇಷ್ಟ ಕೊಟ್ಟಿದ್ರೆ ಸಂತೋಷವಾಗಿ ಶಿವನ ಪಾದ ಸೇರುತ್ತಿದ್ದೆ.
ಮಾವ,
ಬೇಡ ಕಾವೇರಿ, ಬೇಡ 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 ಬೇಡ. ಈ ಮುಂದೆ ಇನ್ನು ಮುಂದೆ ಈ ಪಾಪಿಗೆ ಮಾಮೆ ಎಂದು ಉಚ್ಚರಿಸಬೇಡ.
ಈ- ಈ ರೈತರ ಕಷ್ಟದ ಕಣ್ಣೀರು ನಿಲ್ಲಿಸುವ ಶಕ್ತಿ ನಿಮ್ಮಲ್ಲಿದ್ದರೆ ಆ ಶ್ರೀ ಮಂಜುನ ಸಾಕ್ಷಿಯಾಗಿ ಕೈ ಎತ್ತಿ ಹೇಳಿ ಸಮಾಜದಲ್ಲಿ.
ಸ್ವಾಮಿ, ಮಂಜುನಾಥನ ಸಾಕ್ಷಿಯಾಗಿ ಸತ್ಯವನ್ನು ಹೇಳ್ತಾ ಇದ್ದೀವಿ ಸ್ವಾಮಿ. ನೀವು ಉಂಡು ಬಿಟ್ಟ ಈ ಅನ್ನದ ತಟ್ಟೆಯಲ್ಲಿ ಮತ್ತೊಬ್ಬರು ಕೈಯನ್ನು ಹಾಕಿಲ್ಲ ಸ್ವಾಮಿ. ಇದು ಸತ್ಯವಾಗಿ ಹೇಳ್ತಾ ಇದ್ದೀವಿ ಸ್ವಾಮಿ.
ನಿನ್ನ ಕೈ ಬದುಕುತ್ತುವ ನಿಮ್ಮನ್ನು ನಿಮ್ಮನ್ನು ಕೊಂದು ನಾ ಯಾವ ಪಾಪಿಗೆ ಹೋಗಲಿ? ಈ ರೀತಿ ನೀವು ಹತ್ತು ಹೊತ್ತು ಗಳಿದಾಗ ಈ ಸ್ವಾಮಿ ಬಲದೂರು ಸಾಗಿ ಬಿಟ್ಟ.
ಸ್ವಾಮಿ.
ಇನ್ನು ಮುಂದೆ ಈ ಪಾಪಿ ಮುಖವನ್ನು ನೋಡಬೇಡಿ. ಈ ಮನೆಯನ್ನು ನಾನೇ ಹೋಗುತ್ತೇನೆ.
ಸ್ವಾಮಿ.
ತಪ್ಪಲಿಗೆ ತಪ್ಪಲಿಯ ತವರಿದೆಯ ಕೊಡುವೆ.